Uttara Kannada ಕ್ಷೇತ್ರದಲ್ಲಿ ಜೋರಾಗ್ತಾ ಇದೆ ಅಂಜಲಿ ನಿಂಬಾಳ್ಕರ್ ಅವರ ಅಬ್ಬರ. congress ಯೋಜನೆಗಳನ್ನು ಮುಂದಿಟ್ಟುಕೊಂಡು ನಾಯಕರು ಪ್ರಚಾರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. congress ಯೋಜನೆಗಳ ಜೊತೆ ಆರ್ ವಿ ದೇಶಪಾಂಡೆ ಮತಯಾಚನೆ ಮಾಡ್ತಾ ಇದ್ದಾರೆ. ಉತ್ತರ ಕನ್ನಡ ಲೋಕಸಭೆಯ ಅಭ್ಯರ್ಥಿಯಾಗಿ, congress ಅಭ್ಯರ್ಥಿಯಾಗಿ ಅಂಜಲಿ ನಿಂಬಾಳ್ಕರ್ ಕಣದಲ್ಲಿದ್ದಾರೆ. ಬಿರುಸಿನ ಪ್ರಚಾರವನ್ನು ಪ್ರತಿನಿತ್ಯವೂ ಕೂಡ ಕೈಗೊಳ್ತಾ ಇದ್ದಾರೆ. ನಮ್ಮ ಸರ್ಕಾರವಿದ್ದಾಗ ದೇವಸ್ಥಾನ, ಚರ್ಚ್, ಮಸೀದಿ, ರಸ್ತೆಗಳಿಗೆ ಹಣ ನೀಡಿದ್ದೇವೆ. ಎಸ್ ಟಿ ಸಮುದಾಯದವರ ಅತಿಕ್ರಮಣ ಜಮೀನಿನ ಹಕ್ಕುಪತ್ರ ಕೊಟ್ಟಿದ್ವಿ. ಹೀಗಾಗಿಯೇ ನಿಮ್ಮ ಜಮೀನನ್ನು ಮುಟ್ಟಲು ಅರಣ್ಯ ಇಲಾಖೆ ಬರ್ತಾ ಇಲ್ಲ. ನಾವು ಕೆಲಸ ಮಾಡಿದ್ದೇವೆ, ಮುಂದೆಯೂ ಮಾಡ್ತೀವಿ, ಮತ ಹಾಕಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ ಆರ್ ವಿ ದೇಶಪಾಂಡೆ.
ಪಂಚಾಯತದ ರವಿ ಹೆಗಡೆ ಅವರು, ಬಂಡಲ ಪಂಚಾಯತದ ಗಜಾನನ್ ಗೌಡರು, ಮಂಜುಗೋಣಿ ಪಂಚಾಯತದ ಉಸ್ತುವಾರಿಗಳಾಗಿರ್ತಕ್ಕಂಥ ನಾರಾಯಣ ವೈದ್ಯರು ಹಾಗೂ ಕಿರಣ್ ಮರಾಠಿ, ಲಕ್ಷ್ಮೀ ನಾಯ್ಕ.
ಯಾವಾಗಲೂ ಬಡವರ ಬಗ್ಗೆ, ಪರಿಶಾತಿ, ಪಂಗಡ, ಹಿಂದೂ ಜನಾಂಗ, ಅಲ್ಪಸಂಖ್ಯಾತರು, ಸಾಮಾನ್ಯರ ಸಲುವಾಗಿ ನಾವು ನ್ಯಾಯಬದ್ಧವಾಗಿ ಕೆಲಸ ಮಾಡ್ತಾ ಬಂದಿದ್ದೇವೆ. ತಕ್ಷಣ ನಿರ್ಣಯಗಳು ಮಾಡ್ತೇವೆ, ನಿರ್ಣಯ ಮೇಲೆ ಮಲಗುವುದಿಲ್ಲ. ಈಗ ನೋಡಿ, ಭಾರತ ಸರ್ಕಾರ ಹತ್ತು ಹನ್ನೆರಡು ವರ್ಷ ಆಯ್ತು ನಾವು ಪ್ರಪೋಸಲ್ ಕಳಿಸಿ, ಪ್ರಸ್ತಾವನೆ ಕಳಿಸಿ, ಇದಕ್ಕೆ ತಿದ್ದುಪಡಿ ಮಾಡ್ರಿ ಫಾರೆಸ್ಟ್ ಆಕ್ಟ್ಗೆ ಅಂತ, ಇನ್ನೂ ತಿದ್ದುಪಡಿ ಮಾಡಿಲ್ಲ. ಹಾಗಾಗಿ ಇವತ್ತು ಬಹಳಷ್ಟು ಅಭಿವೃದ್ಧಿ ಇಲ್ಲೇ ಅದು. Bheemanna naika ಹೇಳಿದಾಗ ಆರ್ ಎಸ್ ಮಾಡಿದೆ, ಈಸ್ಟ್ ಮಾಡಿದೆ ಅಂತ ಹೇಳಿದ್ರು. ಮುಂದಿನ ಶಾಸಕ ಯಾಕೆ ಹೇಳಕ್ ಬಂದಿಲ್ಲ? ಇದು ಎಷ್ಟು ಬಾರಿ ಆರ್ಸ್ ಬಂದ್ರು? ಐದು ಬಾರಿ ಅಲ್ಲ, ಮೂರು ಬಾರಿ. ಇಲ್ಲ ಅನ್ಕೊಳ್ಳೋದು ಬರ್ಸಿಲ್ಲ, ಆರು ಬಾರಿ ಆರ್ಸ್ ಬಂದ್ರು. ಯಾಕೆ ಮಾಡಿದಪ್ಪ? ಯಾಕೆ ಇಲ್ಲಿ ಬಂದಿಲ್ಲಪ್ಪ? ಯಾಕೆ ಇಲ್ಲಿ ಬಡವರು ಇರ್ತಾರೆ, ಇಲ್ಲಿ ಹಿಂದೂ ಜನ ಇರ್ತಾರೆ, ಯಾಕೆ ಮಾಡಬಾರ್ದು? ನಮ್ಮ ಕ್ಷೇತ್ರ ಬರ್ರಿ, ಹೋಗ್ಬರ್ರಿ, ಒಂದು ಕ್ಷೇತ್ರ ಒಂದು ನಮ್ಮ ಕ್ಷೇತ್ರಕ್ಕೆ ಹೋಗ್ರಿ, ಯಾವ ರಸ್ತೆ ಅಲ್ಲಿ ಇದಕ್ಕೆ ಉಳಿದಕ್ಕೆ ತಿಳ್ಕೊಂಡು ಬರ್ರಿ. ಇಲ್ಲ ನಾವು ನನ್ನ ನೆನಪಲ್ಲಿ ಮೂರೇ ನಾಲ್ಕು ಬ್ರಿಡ್ಜ್ ಮಾಡಿಕೊಟ್ಟೆ ನಾ ಈ ಈ ಭಾಗದಲ್ಲಿ. ಆ ಸಮಯದಲ್ಲಿ ಸೇತುವೆಗಳು ಈ Bheemanna naika ಆದ ನಂತರ ಅಭಿವೃದ್ಧಿ ಯಾಕೆ ಪ್ರಾರಂಭ ಆಯಿತು? ಹಿಂದಿನ ಶಾಸಕರಿದ್ದಾಗ ಯಾಕಾಗಿಲ್ಲ? ಇವೆಲ್ಲ ವಿಚಾರ ಮಾಡಬೇಕು. ಅಂಧಶ್ರದ್ಧೆಯಿಂದ ಹೆಜ್ಜೆ ಹಾಕಬೇಡಿ. ಅಂಜಲಿ ನಿಂಬಾಳ್ಕರ್ ಮತ ಕೊಡುವಾಗ ನಿಮ್ಗೆ ಗೊತ್ತಿರಬೇಕು ಯಾಕೆ ನಾವು ಮತ ಕೊಡ್ತಾ ಇದ್ದೇವೆ ಅಂತ. ಅಂಧಶ್ರದ್ಧೆಯಿಂದ ಅವರು ಮತ ಹಾಕ್ಬೇಡಿ. ನಿಮ್ಗೆ ಕನ್ವಿನ್ಸ್ ಆಗ್ಬೇಕು. ಹೌದು, congress ಪಕ್ಷ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಇವ್ರು ಬಡವರ ಪರವಾಗಿ ಅದಾರೆ, ನ್ಯಾಯ ಪರವಾಗಿ ಅದಾರೆ, ಅಭಿವೃದ್ಧಿ ಮಾಡ್ತಾರೆ, ನಮ್ಮ ಅರಣ್ಯ ಭೂಮಿ ಸಮಸ್ಯೆ ಬಗೆಹರಿಸ್ತಾರೆ, ನಮ್ಮ ಧ್ವನಿಯಲ್ಲೇ ಮುಟ್ಟಿಸ್ತಾರೆ. ಈ ವಿಶ್ವಾಸ ಆಗುತ್ತೆ. ಅವಾಗ ಊಟ ಇಲ್ಲಾಂದ್ರೆ ಬಿಜೆಪಿ ಅಭ್ಯರ್ಥಿ ಇಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರಿಗೆ ಹಾಕಿ ನನ್ನ ತಕರಾರು. ನಿರ್ಣಯ ನಿಮ್ದು, ಕೇಳಾಕ್ಬಿಟ್ಟೆ ನಾನು ಯೂಸ್ ಆಗ್ಬೋದು. ಮತ್ತೆ ಯಾರು ಸ್ಪಷ್ಟ ಹೇಳ್ತಾರೆ ಅಷ್ಟೇ ನಾನು ಹೇಳುವುದು. ಯಾಕಂದ್ರೆ ವಿಶ್ವಾಸ ಅದೇ, ನಾವಿಲ್ಲೇ ಕೆಲಸ ಮಾಡಿ ಬಂದಿದ್ದೇವೆ, ಬಡವರ ಪರವಾಗಿ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ ಬಂದಿದ್ದೇವೆ, ನಾವು ಮಲಗಿಲ್ಲ. ಈಗ ಕಸ್ತೂರಿ ರಿಪೋರ್ಟ್ ಭೀಮಣ್ಣ ಬಹಳ ಚೆನ್ನಾಗಿ ಹೇಳಿದ್ರು. ಆ ರಿಪೋರ್ಟ್ ಬಗ್ಗೆ ರಿಪೋರ್ಟ್ ಬಂದ ನಂತರ ಡಾಕ್ಟರ್ ಕಸ್ತೂರಿ ನನ್ನ ಒಳ್ಳೆ ಸ್ನೇಹಿತರು, ಪಾಪ ಅನಾರೋಗ್ಯ ಬಳಿ ಬೆಳೀತಾರೆ, ಬಹಳ ಮನುಷ್ಯ, ಒಳ್ಳೆ ಮನುಷ್ಯ, ಬಹಳ ಬುದ್ಧಿವಂತರು, ಬಹಳ ಒಳ್ಳೆ ಜನ, ಪ್ರಾಮಾಣಿಕರು. ಆದ ರಿಪೋರ್ಟ್ ಮಾರಕ್ಕಿತ್ತು, ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಕ್ಯಾಬಿನೆಟ್ದಲ್ಲಿ ತಂದು ನಾವು ಸಿದ್ದರಾಮಯ್ಯ ಸರ್ಕಾರದಾಗ ಆ ರಿಪೋರ್ಟ್ ಕರ್ನಾಟಕ ಸರ್ಕಾರ ರಿಜೆಕ್ಟ್ ಮಾಡಿದೆ. ಅದು ಅಲ್ಟಿಮೇಟ್ಲಿ ರಿಜೆಕ್ಟ್ ಆಗುದು ಭಾರತ ಸರ್ಕಾರ. ಭಾರತ ಸರ್ಕಾರ ಅವರು ಅಪಾಯಿಂಟ್ ಮಾಡಿತ್ತು ಕಸ್ತೂರಿ ವರದಿ ಕೊಡ್ಲಿಕ್ಕೆ. ಸೊ ನಾವು ರೆಕಮೆಂಡ್ ಮಾಡಿ ಕಳಿಸಿದ್ದೇವೆ, ರಿಜೆಕ್ಟ್ ಮಾಡಿ ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ದಲ್ಲಿ ಆಗಿದೆ. ಹಾಗಾಗಿ ಅದರ ಮೇಲೆ ಮಲಗಿದೆ ಬಿಜೆಪಿ ಸರ್ಕಾರ, ಎನ್ ಡಿ ಎ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಘೋರ್ ನಿದ್ರೆ ಅದೇ, ಘೋರ್ ನಿದ್ರೆ ಅದೇ. ಘೋರ್ ನಿದ್ರೆ ಅಂದ್ರೆ ಗೊತ್ತು ನಿಮಗೆ? ಏನ್ ಘೋರ್ ನಿದ್ರೆ ಅಂದ್ರೆ ಕುಂಭಕರ್ಣದ ನಿದ್ದೆ. ಕುಂಭಕರ್ಣ ಒಮ್ಮೆ ಮಲಗಿದ್ರೆ ಎಬ್ಸಿ ಎಂಟು ದಿನ ಮಲಗ್ತಾನೋ, ಹದಿನೈದು ದಿನ ಮಲಗ್ತಾನೋ, ಒಂದ್ ತಿಂಗಳು ಮಲಗ್ತಾನೋ ಹೇಳ್ಬೋದು. ಹಾ, ಆರು ದಿನ ಮಲಗ್ತಾನವ, ನೀನ್ ಒಳಗೆ ಹೋಗಿದಿ. ಹೌದಾ? ಪೇಪರ್ ಪುಸ್ತಕದಲ್ಲಿ ಬರ್ದಾರ, ಪುರಾಣದಲ್ಲಿ ಅದೇ ಇದು ಸರಿ ಇರ್ಬೋದು. ನನಗೆ ಪುರಾಣ ಪುರಾಣ ಓದೋದು ನಾನು ಇದು ಸರಿ ಮಾಡಿ ಹೇಳಿದ್ದು. ಹಾಗಾಗಿ ಇವತ್ತು ಸಮಯ ಬಹಳ ಆಗಿದೆ, ಅಜ್ಜಿಗಳು ಮಾತಾಡಬೇಕು. ನಿಮ್ಗೆ ನಾವು ಐದು ಗ್ಯಾರಂಟಿ ಕೊಡ್ತೇವೆ ಅಂತ ಭರವಸೆ ಕೊಟ್ಟರು, ಕೊಟ್ಟು ಇಲ್ಲ. ಹೆಣ್ಮಕ್ಳು ಮಾತಾಡ್ಬೇಕು ಸ್ವಲ್ಪ. ನೀವು ನೀವು ಹೆಣ್ಮಕ್ಳು ಮಾತಾಡಿದ್ರೆ ನಾನು ಸ್ವಲ್ಪ ಜೋರ ಆವಾಜ್ ಬರ್ತದೆ.
ಕೊಟ್ಟಿದ್ದಾರೆ. ನನಗೆ ಇಪ್ಪತ್ತೇಳು ಸಾವಿರ ಬಂತು.
ಅರೆ ಭಾರತ
ಏಳು ಸಾವಿರ.
ಬಡವ್ರಿಗೆ ಹೆಲ್ಪ್ ಮಾಡುವವ್ರು ಯಾರು ಇಲ್ಲ. ನೀವು ಹೆಲ್ಪ್ ಮಾಡಿದ್ದಾರೆ.
ಕೇಳಿ.
ನಾವೇ ಹೇಳ್ತಾರೆ, ಇಪ್ಪತ್ತೇಳು ಸಾವಿರ ಬಂತು ನಮ್ಗೆ.
ವಾ ವಾ ವಾ, ನನಗೊಂದು ಐದು ಸಾವಿರ ಕೊಡಪ್ಪ.
ಇಪ್ಪತ್ತೇಳು ಸಾವಿರ ಅತಿಕ್ರಮಣ ಜಮೀನು.